ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಸುಮಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಭೂಗೋಳಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ನೀಡಿದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್, ಕರ್ನಾಟಕದಲ್ಲಿ ಡ್ಯಾಶ್ ವಾಯುಗುಣವಿದೆ. ಕರ್ನಾಟಕದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣವಿದೆ. ಉಷ್ಣವಲಯದ ಮಾನ್ಸೂನ್ ಅಂತ ಹೇಳಿದ್ರೆ ಅತಿ ಶಾಖ ಮತ್ತು ತೇವಾಂಶವುಳ್ಳ ಬೇಸಿಗೆ ಹಾಗೂ ತಂಪಾದ ಮತ್ತು ಶುಷ್ಕ ಚಳಿಗಾಲವನ್ನು ನಾವು ಉಷ್ಣವಲಯದ ಮಾನ್ಸೂನ್ ಅಂತ ಹೇಳ್ತೀವಿ. ಸೆಕೆಂಡ್ ಒನ್, ಕರ್ನಾಟಕದ ವಾರ್ಷಿಕ ವಾಯುಗುಣವನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಿದ್ದಾರೆ? ಕರ್ನಾಟಕದ ವಾರ್ಷಿಕ ವಾಯುಗುಣವನ್ನು 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅವುಗಳು ಯಾವುದು ಅಂತ ಹೇಳಿದ್ರೆ, ಫಸ್ಟ್ ಒನ್ ಬೇಸಿಗೆ ಕಾಲ. ಬೇಸಿಗೆ ಕಾಲ ಅಂತ ಹೇಳಿದ್ರೆ ಇದು ಮಾರ್ಚ್ ಟು ಮೇ. ನೆಕ್ಸ್ಟು ಮಳೆಗಾಲ. ಮಳೆಗಾಲ ಅಂತ ಹೇಳಿದ್ರೆ ಜೂನ್ ಟು ಸೆಪ್ಟೆಂಬರ್. ಹಾಗೆ ಥರ್ಡ್ ಒನ್ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲವನ್ನು ಅಕ್ಟೋಬರ್ ಟು ನವೆಂಬರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಚಳಿಗಾಲ, ಇದು December to February. Next third one, ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವಂತಹ ಜಿಲ್ಲೆ ಯಾವುದು? ಆನ್ಸರ್ ರಾಯಚೂರು. ರಾಯಚೂರಿನಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ 45.6 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗೋದ್ರಿಂದ ಅದು ನಮ್ಮ ರಾಜ್ಯದಲ್ಲೇ ಅತಿ ಹೆಚ್ಚು ಉಷ್ಣಾಂಶವನ್ನು ದಾಖಲಿಸುವಂತಹ ಪ್ರದೇಶವಾಗಿದೆ. ನೆಕ್ಸ್ಟ್ ಫೋರ್ತ್ ಒನ್ ನೋಡೋಣ. ಗುಡುಗು ಮಿಂಚು ಸಿಡಿಲುಗಳ ಅಬ್ಬರದೊಂದಿಗೆ ಪರಿಸರಣ ವಿಧದ ಮಳೆಯಾಗುವುದು, ಜೊತೆಗೆ ಆಲೆಕಲ್ಲು ಬೀಳುವುದು ಡ್ಯಾಶ್. ಆನ್ಸರ್ ಬೇಸಿಗೆ ಕಾಲ. ಬೇಸಿಗೆಯಲ್ಲಿ ಅಧಿಕ ಬಾಷ್ಪೀಭವನದಿಂದ ಮಳೆ ಮೋಡಗಳು ನಿರ್ಮಾಣವಾಗಿ ಗುಡುಗು ಮಿಂಚು ಸಿಡಿಲುಗಳ ಅಬ್ಬರದೊಂದಿಗೆ ಪರಿಸರಣ ವಿಧದ ಮಳೆಯಾಗುತ್ತದೆ. ನೆಕ್ಸ್ಟ್ ಫಿಫ್ತ್ ಒನ್ ನೋಡೋಣ. ಫಿಫ್ತ್ ಒನ್, ದಕ್ಷಿಣದ ಚಿರಾಪುಂಜಿ ಎಂದರೆ ಡ್ಯಾಶ್. ದಕ್ಷಿಣದ ಚಿರಾಪುಂಜಿ ಎಂದರೆ ಡ್ಯಾಶ್ ಆಗುಂಬೆ. ಆಗುಂಬೆ ರಾಜ್ಯದ ಅಧಿಕ ಮಳೆ ಬೀಳುವಂತಹ ಸ್ಥಳವಾಗಿದೆ. ಸೊ ಇದನ್ನು ನಾವು ದಕ್ಷಿಣದ ಚಿರಾಪುಂಜಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಪ್ಲೇಸು ಭಾಗಮಂಡಲ ಮತ್ತು ಹುಲಿಕಲ್. ಈ ಭಾಗಮಂಡಲ ಮತ್ತು ಹುಲಿಕಲ್ ಇತರ ಅಧಿಕ ಮಳೆ ಪಡೆಯುವಂತಹ ಸ್ಥಳಗಳಾಗಿವೆ. ಸಿಕ್ಸ್ತ್ ಒನ್, ಕರ್ನಾಟಕದಲ್ಲಿ ಚಳಿಗಾಲದ ಸರಾಸರಿ ಉಷ್ಣಾಂಶ ಡ್ಯಾಶ್. ಕರ್ನಾಟಕದಲ್ಲಿ ಚಳಿಗಾಲದ ಸರಾಸರಿ ಉಷ್ಣಾಂಶ 25 ಡಿಗ್ರಿಯಿಂದ 27 ಡಿಗ್ರಿ ಸೆಲ್ಸಿಯಸ್. ಸೊ ಇದನ್ನು ನಾವು ಕಡಿಮೆ ಉಷ್ಣಾಂಶ, ಕಡಿಮೆ ಆರ್ದ್ರತೆ ಹಾಗೆ ಮಳೆಯೂ ಕಡಿಮೆ ಇರೋದ್ರಿಂದ ನಾವು ಕರ್ನಾಟಕದ ಪ್ರವಾಸ ಮಾಸ ಅಂತ ಹೇಳಿ ಕರಿತೀವಿ. ಸೆವೆಂತ್ ಒನ್, ಬರಗಾಲ ಮತ್ತು ಪ್ರವಾಹಗಳು ಸಂಭವಿಸುವುದು ಅಕಾಲಿಕ ಮತ್ತು ಅಸಮಾನ ಮಳೆ ಹಂಚಿಕೆ. ಆನ್ಸರ್ ಅಕಾಲಿಕ ಮತ್ತು ಅಸಮಾನ ಮಳೆ ಹಂಚಿಕೆಯಿಂದ ರಾಜ್ಯದಲ್ಲಿ ಆಗಾಗ ಏನಾಗುತ್ತೆ, ಬರಗಾಲ ಮತ್ತು ಪ್ರವಾಹಗಳು ಸಂಭವಿಸುತ್ತವೆ.
ಏಯ್ತ್ ಒನ್, ಲ್ಯಾಟ್ರೇಟ್ ಶಿಲೆಯಾಗುವುದಕ್ಕೆ ಕಾರಣ. ಆನ್ಸರ್ ಕರಗದಂತಹ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ. ನೀರಿನಲ್ಲಿ ಕರಗುವ ಸುಣ್ಣ ಸಿಲಿಕೇಟ್ಗಳು ಮಳೆ ನೀರಿನಲ್ಲಿ ಕರಗಿ ಮಣ್ಣಿನ ತಳ ಸ್ತರಕ್ಕೆ ಸಾಗಿಸಲ್ಪಡುತ್ತೆ. ಹಾಗೆ ನೀರಿನಲ್ಲಿ ಕರಗದಂತಹ ಕಬ್ಬಿಣ ಅಲ್ಯೂಮಿನಿಯಂಗಳೇನಿದೆ ಇದು ಮೇಲ್ಪದರದಲ್ಲಿ ಉಳಿಯುತ್ತೆ. ಸೊ ಇದು ಮಳೆಗಾಲದಲ್ಲಿ ಮೃದುವಾಗಿ, ಬೇಸಿಗೆಯಲ್ಲಿ ಒಣಗಿ ಗಟ್ಟಿಯಾಗಿ ಇದು ಲ್ಯಾಟ್ರೇಟ್ ಶಿಲೆಯಾಗುತ್ತೆ. ಓಕೆ, ನೆಕ್ಸ್ಟ್ ನೈನ್ತ್ ಒನ್ ನೋಡೋಣ. ನದಿ ಸಮುದ್ರದ ಅಲೆಗಳಿಂದ ಸಾಗಿಸಲ್ಪಡುವ ಮಣ್ಣು ಡ್ಯಾಶ್. ನದಿ ಸಮುದ್ರದ ಅಲೆಗಳಿಂದ ಸಾಗಿಸಲ್ಪಡುವಂತಹ ಮಣ್ಣು ಕರಾವಳಿಯ ಮೆಕ್ಕಲು ಮಣ್ಣು. ನದಿ ಸಮುದ್ರದ ಅಲೆಗಳಿಂದ ಸಾಗಿಸಲ್ಪಡುವ ಮಣ್ಣು ಸಮುದ್ರದ ತೀರದಲ್ಲಿ ಏನಾಗುತ್ತೆ? ಸಂಗ್ರಹ ಆಗುತ್ತೆ. ಈ ರೀತಿ ಮಣ್ಣು ಸಮುದ್ರ ತೀರದಲ್ಲಿ ಸಂಗ್ರಹವಾಗಿ ನಿರ್ಮಾಣವಾಗುತ್ತೆ. ಇದನ್ನೇ ನಾವು ಕರಾವಳಿಯ ಮೆಕ್ಕಲು ಮಣ್ಣು ಅಂತ ಹೇಳ್ತೀವಿ. ನೆಕ್ಸ್ಟ್ 10th one ನೋಡೋಣ. ಕಳ್ಳಿ, ಕರಿಜಾಲಿ, ಈಚಲು ಈ ರೀತಿಯ ಸಸ್ಯವರ್ಗಗಳು ಕಂಡುಬರುವುದು ಡ್ಯಾಶ್. ಎಲ್ಲಿ ಕಂಡುಬರುತ್ತವೆ ಅಂತ ಹೇಳಿ. ಆನ್ಸರ್ ಹುಲ್ಲುಗಾವಲು ಮತ್ತು ಕುರುಚಲು ಸಸ್ಯವರ್ಗಗಳಲ್ಲಿ ಇವುಗಳು ಕಂಡುಬರುತ್ತೆ. ಕರ್ನಾಟಕದಲ್ಲಿ 60 ಸೆಂಟಿಮೀಟರ್ಗಿಂತ ಕಡಿಮೆ ವಾರ್ಷಿಕ ಮಳೆ ಬೀಳುವಂತಹ ಪ್ರದೇಶಗಳಲ್ಲಿ ಈ ರೀತಿಯ ಸಸ್ಯವರ್ಗಗಳು ಕಂಡುಬರ್ತವೆ. 11ನೇ ನೋಡೋಣ. ಮ್ಯಾಂಗ್ರೋವ್ ಸಸ್ಯಗಳೆಂದರೆ ಡ್ಯಾಶ್. ಆನ್ಸರ್ ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ಸಸ್ಯಗಳು. ಕರಾವಳಿ ಅಂಚಿನಲ್ಲಿರುವ ನದಿಮುಖಜ ಭೂಮಿ, ಅಳವೆಗಳು ಹಾಗೆ ಮರಳು ದಂಡೆಗಳ ಭಾಗಗಳಲ್ಲಿ ಬಿಳಿಲುಗಳಿಂದ ಕೂಡಿರುವಂತಹ ಸಸ್ಯಗಳನ್ನು ನಾವು ಮ್ಯಾಂಗ್ರೋವ್ ಸಸ್ಯಗಳು ಅಂತ ಹೇಳ್ತೀವಿ. ಸೊ ಇವು ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ವಿಶಿಷ್ಟವಾದ ಸಾಮರ್ಥ್ಯವನ್ನ ಹೊಂದಿರ್ತವೆ. ನೆಕ್ಸ್ಟ್ 13ನೇ ಪ್ರಶ್ನೆ ನೋಡೋಣ. ತಗ್ಗಾದ ಕಣಿವೆಗಳು, ಜರಿ ತೊರೆಗಳಿಂದ ಕೂಡಿದ ಭಾಗಗಳಲ್ಲಿ ಬೆಳೆಯುವ ವಿಶಿಷ್ಟವಾದ ಕಾಡುಗಳು ಡ್ಯಾಶ್ ಅಂತ ಇದೆ. ಆನ್ಸರ್ ಶೋಲಾ ಕಾಡುಗಳು. ಸುಮಾರು 1400 ಮೀಟರ್ಗಿಂತ ಹೆಚ್ಚು ಎತ್ತರವುಳ್ಳ ಭಾಗದಲ್ಲಿ ತಂಪಾದ ವಾಯುಗುಣವಿರುವ ಕುದುರೆಮುಖ, ಬಾಬಾ ಬುಡನ್ಗಿರಿ, ಬಿಳಿಗಿರಿ ರಂಗನಬೆಟ್ಟ ಹಾಗೆ ಕೊಡಗಿನ ಬ್ರಹ್ಮಗಿರಿ ಸರಣಿಗಳ ಇಳಿಜಾರುಗಳು ಏನಿದೆ ಇವುಗಳು ಹುಲ್ಲುಗಾವಲುಗಳಿಂದ ಕೂಡಿದ್ದು ಇವುಗಳು ತಗ್ಗಾದ ಕಣಿವೆಗಳಾಗಿರುತ್ತೆ. ಸೊ ಇಲ್ಲಿ ಜರಿ ಮತ್ತೆ ತೊರೆಗಳಿಂದ ಕೂಡಿದ ಭಾಗಗಳಲ್ಲಿ ಈ ರೀತಿ ವಿಶಿಷ್ಟವಾದ ಮರಗಳು ಬೆಳೆಯುತ್ತವೆ. ಇವನ್ನೇ ನಾವು ಶೋಲಾ ಕಾಡುಗಳು ಅಂತ ಹೇಳ್ತೀವಿ. 14ನೇದು, ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಮರಗಳು ಎತ್ತರವಾಗಿ ದಟ್ಟವಾಗಿ ಬೆಳೆಯಲು ಕಾರಣ ಡ್ಯಾಶ್. ಆನ್ಸರ್ ಅಧಿಕ ಮಳೆ ಮತ್ತೆ ಅಧಿಕ ಉಷ್ಣಾಂಶ. ಪ್ರಮುಖವಾಗಿ 250 ಸೆಂಟಿಮೀಟರ್ಗಳಿಗೂ ಅಧಿಕ ವಾರ್ಷಿಕ ಮಳೆ ಬೀಳುವ ಭಾಗಗಳಲ್ಲಿ ಈ ಕಾಡುಗಳು ಬೆಳೆಯುತ್ತವೆ. ಹಾಗೆ ಅಧಿಕ ಮತ್ತು ಅಧಿಕ ಉಷ್ಣಾಂಶಗಳಿಂದ ಇಲ್ಲಿ ಮರಗಳು ಏನಾಗುತ್ತೆ? ಎತ್ತರವಾಗಿ ಹಾಗೂ ದಟ್ಟವಾಗಿ ಬೆಳೆಯುತ್ತವೆ. ಲಾಸ್ಟ್ ಕ್ವಶನ್ 15ನೇ ಪ್ರಶ್ನೆ, ಡ್ಯಾಶ್ ಮಣ್ಣು ಹೆಚ್ಚು ದಿನ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಗುಣ ಹೊಂದಿದೆ. ಆನ್ಸರ್ ಕಪ್ಪು ಮಣ್ಣು. ಇದು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದಾಗಿ ಇದರಲ್ಲಿ ಹೆಚ್ಚು ಮೆಗ್ನೀಷಿಯಂ ಮತ್ತು ಅಲ್ಯೂಮಿನಿಯಂ ಹಾಗೆ ಕಬ್ಬಿಣದ ಆಕ್ಸೈಡ್ಗಳು ಇರ್ತವೆ. ಸೊ ಇದನ್ನು ನಾವು ಕಪ್ಪು ಹತ್ತಿ ಮಣ್ಣು ಅಂತ ಕೂಡ ಹೇಳ್ತೀವಿ.
ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.